ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಬಹುಶಃ ಇವತ್ತು ನಗರ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳಿಗೆ ಮತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶಾಲೆಗಳಿಗೆ ನಾವು ಒಂದು ವ್ಯತ್ಯಾಸವನ್ನ ತುಲನೆ ಮಾಡಿದ್ರೆ ಅಜಗಜಾಂತರ ವ್ಯತ್ಯಾಸಗಳು ಇವತ್ತು ನಾವು ಇವತ್ತಿನ ದಿವಸ ನಮ್ಮ ಕಣ್ಣು ಮುಂದೆ ನೋಡಕ್ ಸಿಗ್ತದೆ. ಒಂದು ಉದಾಹರಣೆ ಕೊಡ್ಬೇಕಂತಂದ್ರೆ, ಇವತ್ತು ನಮ್ಮ ಕೊಡಗಾನೂರದಂತ ಗ್ರಾಮದಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಕೈಯಾಗ ಒಂದು ಸಂತಿ ಪಿಶ್ವೆ ಕೊಟ್ಟು ಅವ್ನು ಸಂತಿ ಹೇಳ್ಬೇಕು. ಅದೇ ಸೇಮ್ ಸಂತಿನ ನಮ್ಮ ಬೆಂಗಳೂರು ಮತ್ತು ಮುಂಬೈ, ಪುಣೆ ಅಂತ ಒಂದು ಗ್ರಾಮದ ನಗರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೇಳಿ ಕಳಿಸಿದ್ರೆ ಅವಾಗ ನಮಗೆ ವ್ಯತ್ಯಾಸ ನೋಡ್ಲಿಕ್ಕೆ ಸಿಗ್ತೈತಿ. ಸಂತಿ ಒಂದು ಐದು ಕೆ ಜಿ ಟೊಮ್ಯಾಟೊ, ಒಂದು ಐದು ಕೆ ಜಿ ಗೋಧಿ, ಒಂದು ಐದು ಕಿಲೋ ಜೋಳ, ಒಂದು ಐದು ಕಿಲೋ ಅಕ್ಕಿ, ಕೊತ್ತಂಬರಿ, ಕರಿಬೇವ, ತೆಂಗಿನಕಾಯಿ, ಈ ಪ್ರಕಾರ ಸಂತಿ ಹೇಳಿದ್ರೆ ಸಿಟಿಯಾಗಿರ್ತಕ್ಕಂಥ ಹುಡುಗರು ಸಂತಿ ಹೆಂಗ್ ಮಾಡ್ತಾರ ಅಂತಂದ್ರೆ, ಹಣ್ಣಾಗಿರ್ತಕ್ಕಂಥ ಟೊಮ್ಯಾಟೊನ ಹೆಂಗ್ ಹೇಳ್ತಾರೆ ಸಂತಿ ಹಂಗ ಮಾಡ್ತಾರ ಅವ್ರು. ಹಣ್ಣಾಗಿರ್ತಕ್ಕಂಥ ಟೊಮ್ಯಾಟೊ ತಗೊಳ್ಳಿ, ಅದ್ರ ಕೆಳಗೆ ಹಾಕಿ ಅದ್ರ ಮೇಲೆ ಜೋಳ, ಗೋಧಿ, ಅಕ್ಕಿ ಹಾಕಿ, ಅದ್ರ ಮೇಲೆ ತೆಂಗಿನಕಾಯಿ ಹಾಕಿ, ಅದ್ರ ಮೇಲೆ ಕೊತ್ತಂಬರಿ, ಕರಿಬೇವು ಇಟ್ಕೊಂಡ್ ಬರ್ತಕ್ಕಂಥ ವಿದ್ಯಾರ್ಥಿಗಳು. ಅದು ನಮ್ಮ ಕೊಡಗಾನೂರು ಗ್ರಾಮದಲ್ಲಿ ಗ್ರಾಮೀಣ ಭಾಗದಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅದ ಸಂತಿ ಹೇಳಿ ಪಿಶುವೆ ಕೂಡ ಅವ್ರ ಸಂತಿ ಹೆಂಗ್ ಮಾಡ್ತಾರ ಅಂತಂದ್ರ, ಗೋಧಿ, ಜೋಳ, ಅಕ್ಕಿ ತಗೊಂಡ್ ಕೆಳಗ್ ಹಾಕಿ ಅದ್ರ ಮೇಲೆ ತೆಂಗಿನಕಾಯಿ ಹಾಕಿ ಅದ್ರ ಮೇಲೆ ಕೊತ್ತಂಬರಿ, ಕರಿಬೇವು ಹಾಕಿ ಅದ್ರ ಮೇಲೆ ಟೊಮ್ಯಾಟೊ ಇಟ್ಕೊಂಡ್ ಬರ್ತಕ್ಕಂಥ ಬುದ್ಧಿವಂತ ಒಂದು ಸಮಾಜಕ್ಕೆ ಸಂಸ್ಕಾರ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲಾದ್ರೂ ನೋಡ್ಲಿಕ್ಕೆ ಸಿಗ್ತಿದ್ರೆ ಅದು ಗ್ರಾಮೀಣ ಭಾಗದಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಅಂತ ಈ ಸಂದರ್ಭದಾಗ ಹೇಳ್ಬೇಕಾಗ್ತೈತಿ.
ಶಾಲೆಗಳ ಬಗ್ಗೆ ತಾತ್ಸಾರ ಬೇಡ ಎನ್ನುವ ರೀತಿಯಲ್ಲಿ ಮಾತನಾಡಿರುವ ಯುವ ಧುರೀಣರಾಗಿರುವಂತಹ ಸನ್ಮಾನ್ಯ ಶ್ರೀ ಚಿದಾನಂದ ಸವದಿ ಅವರಿಗೆ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕವಾಗಿ ತುಂಬು ಹೃದಯದ ಅಭಿಮಾನದ ಧನ್ಯವಾದಗಳನ್ನು ಸಮರ್ಪಿಸಿ, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಸನ್ಮಾನ್ಯ ಶ್ರೀ ಬಾಳಾಸಾಹೇಬ್ ಲೋಕಾಪುರ್, ಹಿರಿಯ ಸಾಹಿತಿಗಳು ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಅವರಲ್ಲಿ ಮನವಿ.
ನಮ್ಮನ್ನು ಹೊಳೆ ಜಳಕ್ಕೆ ಕರ್ಕೊಂಡು ಹೋಗ್ತಿದ್ರು. ಮಧ್ಯಾಹ್ನ ಸಾಲಿ ಬಿಟ್ಕೊಳ್ಳಿ ಅವ್ರ ಜೋಡಿ ಸಾಲಿಗೆ ಹೋಗುದು. ಅವ್ರು ಟಾವೆಲ್ ಮಡಿಚಿ ಹಿಡಿದ ಒಂದು ಒಂದು ನಮ್ಮ ಕಾ ನಮ್ಮ ಅರವತ್ತು ವರ್ಷದವ್ರು ಯಾರಾದ್ರೂ ಗೊತ್ತಾಗ್ತದೆ, ಎಪ್ಪತ್ತು ವರ್ಷದವ್ರು, ಅರವತ್ತರಿಂದ ಎಪ್ಪತ್ತು ವರ್ಷ ಯಾರು ಇದ್ರಿ ಚಿದಾನಂದ ಗೊತ್ತಾಗಂಗಿಲ್ಲ. ಅರವತ್ತರಿಂದ ಎಪ್ಪತ್ತು ವರ್ಷದವ್ರು ನಾವು ಯಾರು ಇದ್ರಿ ಅವ್ರಿಗೆಲ್ಲ ಅದನ್ನ ಮಾಡಿದೀವಿ. ಅಂದ್ರೆ ಮುಂಜಾನೆಯಿಂದ ರಾತ್ರಿ ಮಲಗುವವರೆಗೂ ವಿದ್ಯಾರ್ಥಿಗಳಿಗೆ ಸದ್ಬುದ್ಧಿಯನ್ನ, ಜ್ಞಾನವನ್ನ, ತಿಳುವಳಿಕೆಯನ್ನ, ಬದುಕಿನ ರೀತಿ ರೀತಿಗಳನ್ನ ಹೇಳುವ ಶಿಕ್ಷಕರಿದ್ರು ಅವಾಗ. ಈಗೂ ಇದ್ದಾರೆ, ಅವಕಾಶಗಳು ಬೇರೆ ಬೇರೆ. ಹಾಗಾಗಿ ನಮ್ಮ ಮಕ್ಕಳು ಗ್ರಾಮೀಣ ಪ್ರದೇಶದ ಆ ಕೀಳಿರಿಮೆಯನ್ನ ನಾವು ಮೊದಲು ಬಿಡಬೇಕು. ಅಯ್ಯೋ ನಾನು ಹಳ್ಳಿಯ ಹುಡುಗ, ನನಗ ಇತ್ಯಾದಿ, ನಮ್ಮ ಕೀಳಿರಿಮೆಯನ್ನ ಬಿಟ್ಟು ನಾವು ಮುಂದಕ್ಕೆ ಹೋದ್ರೆ, ಇದು ವಿದ್ಯಾರ್ಥಿಗಳೇನು ಕೇಳಿಸ್ಕೊತಲ್ಲ ಈ ಮಾತು, ಎಲ್ಲ ಇವ್ರಿಗೆ ಮಾತಾಡ್ತಾ ಇದ್ದೇನೆ. ಯಾಕಂದ್ರೆ ಅವ್ರ ಜಗತ್ತೇ ಬೇರೆ. ಮಧ್ಯಾಹ್ನ ಎರಡು ಗಂಟೆಗೆ ನೀವು ಭಾಷಣ ಮಾಡಿದ್ರೆ ಅವರೇನು ಕೇಳಬೇಕು. ಆದ್ರಿಂದ ನಾ ನಮ್ಮಂಥ ಈ ಮಾಸ್ತರ್ ಸಾಹಿತಿಗಳನ್ನ ನೀವು ಹಿಂಗ ಹಿಂತಲ್ಲಿ ಕರಿಬಾರ್ದು.
ಮಕ್ಕಳು ಆ ವಸ್ತು ಪ್ರದರ್ಶನವನ್ನು ಮಾಡೋದರ ಜೊತೆಗೆ ಅವರು ಮಾಡಿರ್ತಕ್ಕಂಥ ಆ ಕಾರ್ಯದ ಬಗ್ಗೆ ವಿಶ್ಲೇಷಣೆ ಮಾಡೋದು ಬಹಳ ವಿಶೇಷವಾಗಿತ್ತು. ಮಾನವನ ಜಠರಾಂಗದ ಬಗ್ಗೆ, ಅದರ ಜೊತೆಗೆ ಜೀರ್ಣಾಂಗದ ಬಗ್ಗೆ, ಆಮೇಲೆ ಹಲ್ಲಿನ ಬಗ್ಗೆ, ಅದರ ಜೊತೆಗೆ ನಾಲಿಗೆಯ ಬಗ್ಗೆ, ಆಮೇಲೆ ನಮ್ಮ ಲಾಲಾರಸದ ಬಗ್ಗೆ, ಅದು ಹೇಗೆ ಪಚನ ಆಗ್ತದೆ, ಆಮೇಲೆ ಸೌರಶಕ್ತಿಯ ಬಗ್ಗೆ, ಇವೆಲ್ಲವನ್ನು ಆ ಮಕ್ಕಳ ಹೇಳೋದನ್ನು ನೋಡಿದಾಗ ನಿಜವಾಗಲೂ ಆ ರೀತಿ ಅಭ್ಯಾಸಗಳು ನಮ್ಮ ಹಿಂದೆ ಯಾರೂ ಹೇಳಿಕೊಟ್ಟಿಲ್ಲ ಅಂತ ನಮಗೆ ಅನಿಸ್ತದೆ. ನಮಗೆ ಗೊತ್ತೇ ಇರದೇ ಇರುವಂಥ ಎಷ್ಟೋ ವಿಚಾರಗಳನ್ನು ಮಕ್ಕಳಲ್ಲಿ ನಮಗೆ ಹೇಳ್ತಾ ಇದ್ರು. ನೀರ ಶುದ್ಧೀಕರಣದ ಬಗ್ಗೆ, ಸೌರಶಕ್ತಿಯ ಬಗ್ಗೆ, ಅದರ ಜೊತೆಗೆ ಪವನ ಶಕ್ತಿಯ ಬಗ್ಗೆ, ಇವೆಲ್ಲವನ್ನು ಮಕ್ಕಳು ತಿಳಿಸಿಕೊಟ್ಟಾಗ ನಾವು ಎಷ್ಟು ಮುಂದುವರೆದರೂ ಸಹಿತ ಇನ್ನೂ ಈ ಜಗತ್ತಿನ ಪ್ರಕೃತಿಯ ಎಷ್ಟೋ ವಸ್ತುಗಳನ್ನು ನಾವು ಉಪಯೋಗ ತಗೊಂಡಿಲ್ಲ ಅನ್ನೋದು ನಮಗೆ ಗೊತ್ತಾಗ್ತದೆ.
ಇವತ್ತಿನ ದಿವಸ ವಿಜ್ಞಾನ ವಸ್ತು ಪ್ರದರ್ಶನ ಅಂತೇಳಿ ನಮ್ಮ ಶಾಲೆ ಒಳಗಡೆ ಏನು ಪ್ರಾರಂಭ ಮಾಡಿದ್ವಿ, ಹಳ್ಳಿ ಮಕ್ಕಳು ಸಹಿತ ವೈಜ್ಞಾನಿಕವಾಗಿ ಮುಂದುವರಿಯಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ. ಈ ಒಂದು ಪ್ರಕ್ರಿಯೆ ಪ್ರತಿ ವರ್ಷ ಕೂಡ ಈಗ ಮುಂದುವರಿತಾನೆ ಇರುತ್ತೆ. ಆ ಸುಮಾರು ಒಂದು ಇಪ್ಪತ್ತೈದು ಶಾಲೆಯ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ವಿಭಿನ್ನವಾದಂತಹ ಬೇರೆ ಬೇರೆ ರೀತಿಯ ವೈಜ್ಞಾನಿಕ ಕುಶಲೋಪರಿ ಕಾರ್ಯಗಳನ್ನು ಮಾಡಿಕೊಂಡು ಈ ನಮ್ಮೂರ ಶಾಲೆಗೆ ಬಂದಿದ್ದಾರೆ. ಇವತ್ತಿನ ದಿವಸ ಈ ಸಡಗರವನ್ನು ತಾವೆಲ್ಲ ನೋಡ್ತಾ ಇರ್ಬೋದು. ಇದೇ ರೀತಿಯಾಗಿ ಬೆಳೆಸೋದಕ್ಕೆ ಈ ಒಂದು ಸಹಕಾರಿಯಾಗುತ್ತೆ ಈ ಒಂದು ಇಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ ನಮಸ್ಕಾರ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಳುಬಳೆಯ ಟಿ ಜಿ ಟಿ ಶಿಕ್ಷಕರಾಗಿರುವಂಥ ಮುಂಜೆ ಸರ್ ಮಾತಾಡೋದು. ಇವತ್ತು ಮಕ್ಕಳಲ್ಲಿ ವಿದ್ ವೈಜ್ಞಾನಿಕ ಮನೋಭಾವ ಬರಬೇಕಾಗಿದ್ರೆ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದಾಗ ಮಾತ್ರ ಅದು ಸಾಧ್ಯ ಆಗ್ತೈತಿ. ಚಿಕ್ಕ ಚಿಕ್ಕ ಸ್- ವಿಜ್ಞಾನದ ಪರಿಕಲ್ಪನೆಗಳನ್ನು ಮಕ್ಕಳಿಗೆ ಆ, ಮಾಡಿ ತೋರಿಸೋದ್ರ ಮುಖಾಂತರ ಅವರು ಇನ್ವಾಲ್ವ್ ಆಗ್ತಾರೆ. ಅದು ಪೂರ್ಣ ಜ್ಞಾನ ಅವ್ರಿಗೆ ಸಿಗ್ತೈತಿ. ಇದರಿಂದ ಮುಂದೆ ಅವರು ದೊಡ್ಡ ವೈ- ವಿಜ್ಞಾನಿ ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದ್ರೆ ವೈಜ್ಞಾನಿಕ ಮನೋಭಾವ ಇಟ್ಕೊಂಡು ತಮ್ಮ ಕೆಲಸಗಳನ್ನು ಮಾಡ್ತಾರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಕರೆಕ್ಟ್, ರೈಟ್, ಫಸ್ಟ್ ಕ್ಲಾಸ್ ಮಾಡ್ಯಾರ. ಓಜೋನ್ ಮುಂಜಾನೆ ಐದರಿಂದ ಆರೂವರೆ ಕೆಳಗಡೆ ಬಂದಿರ್ತದೆ. ಆಗ ನೀವು ಓಡಿದರೆ ಓಕೆ, ಶ್ವಾಸಕೋಶಗಳು ಕ್ಲಿಯರ್ ಆಗ್ತಾವೆ. ಇಲ್ಲಾಂದ್ರೆ ಬಿಸಿಲಿನ ಮೇಲೆ ಹೋಗ್ಬಿಡ್ತದೆ ಏಳು ಗಂಟೆಗೆ ಎದ್ರೆ. ಅದಕ್ಕೆ ರೈತ ಯಾಕೆ ಹೆಲ್ದಿ ಇರ್ತಾನೆ? ಮುಂಜಾನೆ ಆರೂವರೆಗೆ ಹೋಗ್ತಾನವ. ಓಜೋನ್ ಮುಂಜಾನೆ ಆರೂವರೆಗೆ ಸಿಗ್ತದೆ ನಿನಗೆ.
ಇದೇನಪ್ಪ ನಿಂದು ಉಪಗ್ರಹ? ಚಂದ್ರಯಾನ. ಏನ್ ಮಾಡಿದಿ?
ಎಲ್ಲ ಗ್ರಾಮದ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಇಲ್ಲಿ ಕುರ್ಚಿಗಳು ಸಾಕಷ್ಟು ಖಾಲಿ ಇದಾವ, ಇಲ್ಲಿ ಬಂದು ಕೂತ್ಕೊಳ್ಳಿ. ಅಲ್ಲಿ ಓಡಾಡುವಂತ ಅವಶ್ಯಕತೆ ಇಲ್ಲ, ಬಂದು ಕೂತ್ಕೊಳ್ಳಿ. ಇನ್ನೇನು ವಿಜ್ಞಾನ ಪ್ರದರ್ಶನದಿಂದ ಎಲ್ಲಾ ಗಣ್ಯಮಾನ್ಯರು ಸ್ಟೇಜ್ ಕಡೆ ಬರ್ತಾರೆ, ಡೈರೆಕ್ಟ್ ಅಲ್ಲಿಂದ ಇಲ್ಲೇ ಬರ್ತಾರೆ.
ಉಳಿಸಿ, ಕಾಡನ್ನು ಬೆಳೆಸಿ.
ಹೆಸರನ್ನ ಸೂಚಿಸ್ತಾ ಇದ್ದೇವೆ.
ಆದಿನಿ ಆಧುನಿಕ ಯುಗದಲ್ಲಿ ಈ ಭೂಮಿಯನ್ನು ಈ ಭೂಮಿಯನ್ನು ಯುಗದ ಯುಗದಲ್ಲಿ ಬೆಳೆಸಿ.
ಶ್ರೀ ವೀರಪ್ಪ ಚೆನ್ನಪ್ಪ ದಯಮಾಡಿ ಮುಂಭಾಗದಲ್ಲಿ ಆಸೀನರಾಗಬೇಕೆಂದು ಸರ್ ಅಲ್ಲಿ ಮನವಿ. ಶ್ರೀ ಗಿರಿಗಾಣೆ ಸಿದ್ಲಿಂಗೆ, ಶ್ರೀ ಜಾಲವಾದಿ, ಶ್ರೀ ಮಾಳಪ್ಪ
ನಿನ್ನ ಹೆಸರು, ಶಾಲೆ ಹೆಸರು?
ಸುಸ್ಮಿತಾ ತಿಪ್ಪಣ್ಣ ಕರಂಡೆ,
ದಳವಾಯಿ,
ಹಾಂ, ಇದು
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಡಗಾನೂರು.
ಹಾಂ, ಇದೇನು ಹೇಳು?
ಶ್ರೀ ಬಂದೇನವಾಜ್ ಸನದಿ, ಶ್ರೀ ಹನುಮಂತ್ ಮಾದರ್, ಶ್ರೀ
ಕಾಡನ್ನು ಬೆಳೆಸಿ,
ಹಾಂ ಹಾಂ
ಈರಣ್ಣ ಕಾಳಶೆಟ್ಟಿ,
ಭೂಮಿಯನ್ನು ಉಳಿಸಿ.
ಇದಕ್ಕೆ ಉಪಯೋಗ ಆಗುವ ಸಾಮಾನು ಥರ್ಮಾಕೋಲ್,
ಶ್ರೀ ಚಂದ್ರಶೇಖರ್
ಲೈಟ್.
ಕಲರ್ ಪೇಪರ್, ಕಲರ್ ರಟ್ ರಟ್ ಬ್ಯಾಂಗ್ಲಿ.
ಇಲ್ಲಿ ಪರಿಸರವನ್ನ ಮಲಿನ ಮಾಡುವ ಇದನ್ನ.
ದಯಮಾಡಿ ಹೆಸರುಗಳ ಸೂಚವನ್ನು
ಹಾಂ, ಮಾಡಿ.
ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಹಾಂ, ಏನು ಸ್ಟಾರ್ಟ್ ಮಾಡಿ ತೋರ್ಸು.
ಅವರನ್ನ ಈ ಕಾರ್ಯಕ್ರಮದ ವೇದಿಕೆಗೆ ಹೃದಯದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಕೊಪ್ಪಳಪುರ, ಕುಮಾರ್
ಹೇಳಮ್ಮ, ಮಾಹಿತಿ ಹೇಳು.
ಇದು ನಮ್ಮ ಆದರ್ಶ ನಗರ ರೀ.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಬೆಳಗಾವಿ, ಶ್ರೀ ಎನ್ ಕೆ ಪಾಟೀಲ್ ಹಿರಿಯ ವಕೀಲರು ಕೊಡಗಾನೂರು, ಶ್ರೀ ಅಶೋಕ್ ಮಗದುಂ ಅಧ್ಯಕ್ಷರು ಬಿಕೆಪಿಎಸ್.
ಇದು ಆರ್ಥಿಕ, ಇದು ಆದರ್ಶ ನಗರ, ಇದು ಆದರ್ಶ ನಗರ ರೀ. ಈ ಎರಡು ನಗರಗಳ ವ್ಯತ್ಯಾಸಗಳನ್ನು ಇಲ್ಲಿ
ದಯಮಾಡಿ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡಿ, ಕೆಲವೇ ಕ್ಷಣಗಳಲ್ಲಿ ಮುಟ್ಟಿಸುವ ಒಂದು ಸರಳ ಪೀಠಿಕೆಯ ಅಮೂಲ್ಯ ಆಶಯದೊಂದಿಗೆ ನಾವೆಲ್ಲರೂ ಸಮಾಜದಲ್ಲಿ ಇರುವ ಹುಡುಗರಂತೆ ಅಜ್ಞಾನ, ಅಂಧಕಾರ ಇವುಗಳೆಲ್ಲ ಹೋಗಲಿಕ್ಕೆ ವಿಜ್ಞಾನ
ಪರಿಸರಕ್ಕೆ ಯಾವುದೇ ರೀತಿಯಾದ ಹಾನಿ ಉಂಟಾಗುವುದಿಲ್ಲ ರೀ. ಮತ್ತು ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು. ಎಲ್ಲ ಪರಿಸರದಲ್ಲಿ ಆ, ಮರ ಗಿಡಗಳನ್ನ ಬೆಳೆಸ್ಬೇಕ್ರಿ. ಮರ ಗಿಡಗಳನ್ನ ಬೆಳೆಸ್ಬೇಕ್ರಿ. ಕಾರ್ಖಾನೆಗಳಿಂದ ಹೊಗೆ ಹೋಗುವ ಚಿಮಣಿಗಳನ್ನು ಅತಿ
ಹಾಂ,
ಮಾತ್ರ ಇರುವುದರಿಂದ ಇವತ್ತು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕೆಎಸ್ಪಿಯ ಹಲವಾರು ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ, ಚಿತ್ರಕಲಾ ಪ್ರದರ್ಶನ ಹಾಗೂ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅನಾವರಣ ಕಾರ್ಯಕ್ರಮ ಇದೇ ವೇದಿಕೆ ಮೂಲಕ ನೆರವೇರಲಿರುವುದರಿಂದ ತಮ್ಮನ್ನೆಲ್ಲ ನಾವು ಹೃದಯದಲ್ಲಿ ಸ್ವಾಗತವನ್ನು ಬಯಸಿ ಇವತ್ತಿನ ಉದ್ಘಾಟನೆ ದಯಮಾಡಿ ಸಂಚಾಲನೆ ಮಾಡುವಂತಹ
ಕಾರ್ಖಾನೆಗಳಿಂದ ಹೊಗೆ ಹೋಗುವ ಚಿಮಣಿಯನ್ನ ಅತ್ಯಂತ ಎತ್ತರವಾಗಿಡಬೇಕು. ನನ್ನ ಹೆಸರು ಪ್ರಿಯಾ ನಾಗಪ್ಪ ಶಿರ್ಬಾಳ್ಕರ್. ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ.
ಇದ್ರಿ ಇದನ್ನ ಈಗ ಮಾನವ್ರು ಏನ್ ಮಾಡತ್ತಾರ್ರಿ, ಇವತ್ ಇವತ್ತಿನ ಯುಗದೊಳಗ ಎಲ್ಲಾ ಕಲ್ಲಿದ್ದಲು, ಪೆಟ್ರೋಲ್ ಇಂಥವು ನೈಸರ್ಗಿಕ ಸಂಪನ್ಮೂಲಗಳನ್ನು ಹಾಳು ಮಾಡಿ ವಿದ್ಯುತ್ತನ್ನು ಪರಿಗಣಿಸಲಾಗ್ತದೆ. ಆದ್ರೆ ನಾವು ಹಂಗಿಲ್ರಿ. ಈ ಸೂರ್ಯನ ಕಿರಣಗಳನ್ನು ಬಳಸಿಕೊಂಡು ಇಂಥ ಒಂದು ವಿದ್ಯುತ್ ತಯಾರು ಮಾಡ್ಕೊಂಡು, ಇಂಥ ಸಿಟಿ ತಯಾರು ಮಾಡ್ಕೊಂಡಿವ್ರಿ.
ಅದರಿಂದ ಉಪಯೋಗ ಏನೈತೆ?
ಉಪಯೋಗ ಏನ್ರಿ, ಕಡಿಮೆ ಖರ್ಚಿನಲ್ಲಿ ಆತೈತ್ರಿ. ನಂತರ ಯಾವುದೇ ರೀತಿಯ ಹಾನಿಯಾಗುದಿಲ್ಲ. ಪರಿಸರ ಮಾಲಿನ್ಯ, ಜಲ ಮಾಲಿನ್ಯ, ವಾಯು ಮಾಲಿನ್ಯ ಇಂಥವು ಯಾವ ಮಾಲಿನ್ಯಕಾರಗಳು ಉಂಟಾಗುವುದಿಲ್ಲ.
ಹ್ಮ್ ಇದು ಏನಮ್ಮ?
Wind wheel, wind wheel.
ಹ್ಮ್ ಏನು ಉಪಯೋಗ ಎದರಿಂದ, ಎದಕ್ಕೆ ಏನಾಗ್ತದ?
ಸೋಲಾರ್ ಪವರ್ ಹೈಟೆಕ್ ಸಿಟಿ ರೀ.
ಹ್ಮ್
ಇದು ಸಾರ್ವಜನಿಕ ಶೌಚಾಲಯ, ಸೋಲಾರ್ ಸೈಕಲ್, ಸೋಲಾರ್ ಭವನ, ಸೋಲಾರ್ ಮಹಲ್.
ಹ್ಮ್ ಹ್ಮ್.
ಇಲ್ಲಿ ಎಲ್ಲ ಸಿಟಿ ಸೆಕ್ಯೂರಿಟಿ ಹೋಗೈತ್ರಿ.
ಹ್ಞೂ, ನಿನ್ನ ಹೆಸರು ಹೇಳಮ್ಮ.
ಪ್ರೀತಿ ಸದಾಶಿವ ರುದ್ರನವರ್.
ಯಾವುದೋ ಇಲ್ಲಿ ಸಿಟಿ ಒಳಗೆ ಬರ್ಬೇಕಾದ್ರ ಟೈಮ್ದಾಗ ಇರ್ತಾರ್ರಿ.
ಕ ಸ್ಕೂಲು?
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪ್ರಾಥಮಿಕ ಶಾಲೆ, ಕೊಡಗಾನೂರು.
ಸೆಕ್ಯೂರಿಟಿ ಸೆನ್ಸರ್ ಮೂಲಕ ನಾವು ಕಂಡು ಹಿಡ್ಕೋಬಹುದು.
ಹ್ಞೂ, ಎಲ್ಲೋ
ಎರಡು ಕರೆಂಟ್ ಇದಕ್ಕೆ ಹೋಗಿ.
ರಾಕೆಟ್ ಹಾರ್ತದೇನ?
ಇದೇನುವ? ಹ್ಞೂ, ಎದ್ರ ಫ್ಯಾಕ್ಟ್ರಿ ಇದು?
ಅವ್ರಿಗೆ ತಿರುಗಿಸಿ ಹೇಳ.
ನನ್ನ ಹೆಸರು ರೋಹಿಣಿ. ನಾನು ಜಲಮಾಲಿನ್ಯದ ಬಗ್ಗೆ ಹೇಳಕ್ ಬಯಸ್ತೇನೆ ರೀ. ಜ ಭೂಮಿಯ ಮೇಲಿರುವ ನೀರಿನ ಆಕಾರಗಳು ಮಾನವನ ಹಸ್ತಕ್ಷೇಪದಿಂದ ಕಲುಷಿತವಾಗುವುದನ್ನು ಜಲಮಾಲಿನ್ಯ ಎನ್ನುವರು. ಜಲಮಾಲಿನ್ಯದ ಕಾರಣಗಳೇನಂದ್ರೆ ಅಂದ್ರೆ ರೀ, ಚರಂಡಿ ನೀರನ್ನ ನದಿಗೆ ಬಿಡುದು ರೀ.
ಹಲೋ ಹಲೋ,
ನಾವು ರೀ ಚರಂಡಿ ನೀರನ್ನ ರೀ ಸಂಸ್ಕರಿಸುವುದಿಲ್ಲ ರೀ, ಹಂಗ ನದಿಗೆ ಬಿಟ್ವಿ ರೀ.
ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿ ಜರುಗಲಿಕ್ಕೆ ಹಲವಾರು ಜನರು ಕೈ ಜೋಡಿಸಿದ್ದಾರೆ.
ಚರಂಡಿ ನೀರಿನಿಂದ ರೀ ನದಿ ರೀ ಜಲಮಾಲಿ ಜಲಮಾಲಿನ್ಯ ಆಗ್ತೈತ್ರಿ.
ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಇದರಲ್ಲಿ ತಮ್ಮ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಎಂದು ಹೇಳಲು ಬಯಸುತ್ತಾ, ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀ ಶ್ರೀಶೈಲ್ ವಿಠಲ್ ಕಿಲಾರಿ ಇವರು, ಆಮೇಲೆ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಜಯರಾಬಿ ಮೈಬೂಬ್ ಮುಜಾವರ್, ಹಾಗೆಯೇ ಸದಸ್ಯರಾದಂತಹ ಶ್ರೀ ಮುತ್ತಪ್ಪ ಬಸಪ್ಪ ಕಾಂಬಳೆ, ಶ್ರೀ ರಾಜು ಕಲ್ಲಪ್ಪ ಕೋಣಗೆ, ಶ್ರೀ ಮೀರಾಸಾಬ್ ಮೊಹಮ್ಮದ್ ಸಾಬ್ ಮುಲ್ಲಾ, ಶ್ರೀ ತಸ್ಲೀಂ
ಪ್ಲಾಸ್ಟಿಕ್ಗಳು, ಖಾಲಿ ಬಾಟಲಿಗಳು ಮತ್ತು ಇತರ ತ್ಯಾಜ್ಯ ವಸ್ತುಗಳನ್ನು ನದಿಗೆ ಬಿಡುವುದರಿಂದ ರೀ, ನದಿಗೆ ಎಸೆಯುವುದರಿಂದಲೂ ಜಲಮಾಲಿನ್ಯ ಆಗ್ತೈತ್ರಿ. ರಸ ರಸಗೊಬ್ಬರ ಮತ್ತು ರಸಗೊಬ್ಬರ ಮತ್ತು ಕೀಟನಾಶಕಗಳು ಹೊಳೆಯ ನೀರಿನಲ್ಲಿ ಹರಿದು ರೀ ನದಿ ಅಥವಾ ಸರೋವರ ಸರೋವರಗಳಲ್ಲಿ ಸೇರುವುದರಿಂದ ಜಲಮಾಲಿನ್ಯ ಆಗ್ತೈತ್ರಿ. ಕೈಗಾರಿಕಾ ಫ್ಯಾಕ್ಟ್ರಿಗಳು ಇವೆಲ್ಲ ಇರ್ತವಲ್ಲ ರೀ, ಅವು ಹೊಲಸು ಇರ್ತೈತಲ್ಲ ರೀ, ಅದನ್ನೆಲ್ಲ ರೀ ನದಿಗಳಿಗೆ ಬಿಟ್ರೆ ರೀ ಅದರಿಂದಲೂ ಜಲಮಾಲಿನ್ಯ ಆಗ್ತೈತ್ರಿ. ಜಲಮಾಲಿನ್ಯ ಆದ್ರೆ ನಮ್ಮ ಜನರಿಗೆ ಪರಿಣಾಮಗಳು ಏನಾಗ್ತಾವ ಅಂದ್ರೆ ರೀ, ಪರಿಣಾಮಗಳು ರೀ ಕಲುಷಿತ ನೀರಿನ ಸೇವನೆ.
ಸ್ಕೂಲ್
ಬೇಗಂ ಮಲಿಕ್ ಪಠಾಣ್, Shrimati
Rohini,
school
Bismillah Mehboob Mujawar, Shrimati Jyothi Sanjeev Patil, Shri Pintu Ningappa Kempuwar, Shrimati ಜಯಶ್ರೀ ಶ್ರೀಕಾಂತ್ ಪೂಜಾರಿ, ಶ್ರೀಮತಿ ಸಂಗೀತಾ ಪಾಂಡು ಅಂಬಲಿ, ಶ್ರೀ ಸಹದೇವ್ ತಾತುಬಾ ಸಾಳಂಕೆ, ಶ್ರೀ ಬಾಳಾಸಾಬ್ ರಾಮು ಹರಗೆ, ಶ್ರೀಮತಿ ಆಶಾ ಉಮೇಶ್ ಚೌಹಾಣ್, ಶ್ರೀಮತಿ ಮಹಾನಂದ ಭೀಮಪ್ಪ ಮುರ್ಗೆ.
K H P S Hulagabali. ತ್ಯಾಜ್ಯ ವಸ್ತುಗಳ ನಿರ್ವಹಣೆದೇನ್ರಿ? ತ್ಯಾಜ್ಯ ವಸ್ತುಗಳನ್ನು ಎಲ್ಲ ಒಂದ್ ಕಡೆ ಸಂಗ್ರಹಿಸಿ ಅವುಗಳಿಂದ ಗೊಬ್ಬರವನ್ನ ತಯಾರಿಸುದ್ರಿ. ಕೊಳೆಯುವ್ರಿ, ಕೊಳೆಯಲ್ದು ಅವನ್ನ ಪ್ಲಾಸ್ಟಿಕ್ ಅನ್ನ ಮರುಬಳಕೆ ಮಾಡುದು. ಅದು ತ್ಯಾಜ್ಯ ವಸ್ತುಗಳ ನಿರ್ವಹಣೆ. ವಿದ್ಯುತ್ ಉತ್ಪತ್ತಿ ರೀ.
ಈ ರೀತಿಯಾಗಿ ನಮ್ಮ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು ಅಂದ್ರ ಹದಿನೆಂಟು ಜನ ಸೇರಿ ಇವರಷ್ಟೇ ಅಲ್ಲ, ಇನ್ನೂ ಹಲವಾರು ಗ್ರಾಮಸ್ಥರು ಅವರಿವರೆನ್ನದೇ ಅವರ ಪಾತ್ರವನ್ನ ಇಲ್ಲಿ ಮರೆಯುವಂತಿಲ್ಲ.
ಹಸಿ ಒಣ ತ್ಯಾಜ್ಯ ವಸ್ತು ಏನ್ರಿ, ವಿದ್ಯುತ್ ಇದು ಸುಟ್ರ ವಿದ್ಯುತ್ ಉತ್ಪತ್ತಿ ರೀ ತ್ಯಾಜ್ಯ ವಸ್ತುವಿನಿಂದ ಬರ್ತೈತಿ. ತ್ಯಾಜ್ಯ ನೀರನ್ನು ಜಲ್ಲಿ ಕಲ್ಲು ಕಲ್ಲು ಮರಳಿಂದ ನೀರನ್ನ ಸ್ವಚ್ಛಗೊಳಿಸ್ತಾರೆ.
ಹಾಗಾಗಿ ತಮಗೆ ತುಂಬು ಹೃದಯದ ಸ್ವಾಗತವನ್ನ ಆ ಈ ವೇದಿಕೆಯ ಮೂಲಕ ಕೋರುತ್ತೇವೆ.
ಅದನ್ನೆಲ್ಲ ಹೊಲಸೆಲ್ಲ ತೆಗೆದ್ರಿ ಸ್ವಚ್ಛ ನೀರ್ ಅಶುದ್ಧ ನೀರಿಲ್ರಿ ಶುದ್ಧ
ಅವರಿಗೆ ತುಂಬು ಹೃದಯದ ಸ್ವಾಗತ ಮತ್ತು ಚಪ್ಪಾಳೆಯ ಮೂಲಕ ಚಪ್ಪಾಳೆ.
ಪವನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಇದನ್ನು ಎತ್ತರ ಪ್ರದೇಶದಲ್ಲಿ ಮತ್ತು ಗಾಳಿ ಜೋರಾಗಿ ಬೀಸುವ ಜಾಗದಲ್ಲಿ ಸ್ಥಾಪಿಸಿರುತ್ತಾರೆ ಮತ್ತು ಹದಿನೈದು ಕಿಲೋಮೀಟರ್ ವೇಗದಲ್ಲಿ ಬೀಸುವ ಅಥವಾ ಚಲಿಸುವ ವೇಗದಲ್ಲಿರುವ ಗಾಳಿಯ ಪ್ರದೇಶ ಎತ್ತರ ಪ್ರದೇಶದಲ್ಲಿ ಸ್ಥಾಪಿಸಿರುತ್ತಾರೆ.
ಶ್ರೀ ಶ್ರೀ ಬಸಪ್ಪ ಬಸಪ್ಪ ಕಾಂಬಳಿ
ಬಸವರಾಜ್ ಶ್ಯಾಮ್ ಪೂಜಾರಿ,
ಸ್ಕೂಲ್ ಹೇಳ.
ಸದಸ್ಯರು, ಶ್ರೀ ರಾಜೀವ್ Kallappa Konage ಸದಸ್ಯರು, ಗೈಬುಸಾಬ್ ಮುಜಾವರ್ ಸದಸ್ಯರು, ಶ್ರೀಮತಿ ಬೇಗಂ ಮಲಿಕ್ ಪಠಾಣ್ ಸದಸ್ಯರು, ಶ್ರೀಮತಿ ಬಿಸ್ಮಿಲ್ಲಾ ಮೆಹಬೂಬ್ ಮುಜಾವರ್, ಬಾಬಾ ಸದಸ್ಯರು, ಶ್ರೀ ಕೇಶವ್ ಜ್ಯೋತಿಬಾ ಅವತಾಡೆ ಸದಸ್ಯರು, ಶ್ರೀಮತಿ ಜ್ಯೋತಿ ಸಂಜೀವ್ ಪಾಟೀಲ್ ಸದಸ್ಯರು, ಶ್ರೀ ಪಿಂಟು ನಿಂಗಪ್ಪ ಕೆಂಪವಾರ್ ಸದಸ್ಯರು, ಶ್ರೀಮತಿ ಜಯಶ್ರೀ ಶ್ರೀಕಾಂತ್ ಪೂಜಾರಿ ಸದಸ್ಯರು, ಶ್ರೀಮತಿ ಸಂಗೀತಾ ಪಾಂಡು ಅಂಬಲಿ ಸದಸ್ಯರು, ಶ್ರೀ ಸಹದೇವ್ ತಾತುಬಾ ಸಾಳಂಕೆ ಸದಸ್ಯರು, ಶ್ರೀ ಬಾಬಾ ಸಾಹೇಬ್ ರಾಮು ಹರಗೆ ಸದಸ್ಯರು, ಶ್ರೀಮತಿ ಆಶಾ ಉಮೇಶ್ ಚವಾಣ್ ಸದಸ್ಯರು, ಶ್ರೀಮತಿ ಮಹಾನಂದ ಭೀಮಪ್ಪ ಮುರುಡಿ ಸದಸ್ಯರು.
K H P S Nandgaon. ಗಾಳಿಯು ಒತ್ತಡವನ್ನು ಉಂಟು ಮಾಡುತ್ತದೆ ಎಂದು ಇದು ಒಂದು ಮಾದರಿ. ನೀರು ನೀರು ಒಂದು ಬಾಟಲಿಯಲ್ಲಿ ನೀರು ಹಾಕಿ ಸ್ಟ್ರಾ ಅಥವಾ ನಳಿಕೆಯನ್ನು ಹಾಕಿದಾಗ ನೀರು ಹೊರ ಬರುವುದಿಲ್ಲ. ಆದರೆ ಬಲೂನಿನಲ್ಲಿ ಗಾಳಿಯನ್ನು ಹಾಕಿದಾಗ ಬಲೂನಿನ ಬಲೂನಿನಲ್ಲಿರುವ ಗಾಳಿಯು ಒತ್ತಡವನ್ನು ಉಂಟು ಮಾಡುತ್ತದೆ. ಆದ್ದರಿಂದ.
ಮಳೆ ನೀರು ಕೊಯ್ಲು ಈ ಮೂಲಕ ನಾವು ಮಳೆಯನ್ನು ಸರಿಯಾಗಿ ಬಳಸುವುದು ಮತ್ತು ನೀರನ್ನು ಉಳಿಸುವುದು ಸಹಾಯಕ. ಮತ್ತು ಇದರಿಂದ ನಾವು ಇದರಿಂದ ನಾವು ನನ್ನ ಹೆಸರು ಆದಿತ್ಯ ತುಕಾರಾಮ್ ವಾಗ್ಮಾರೆ. ನಾನು ಆರನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಶಾಲೆಯ ಹೆಸರು K H P S Devanur.
ನನ್ನ ಹೆಸರು ಪ್ರಜ್ಞಾ ಚಂದ್ರಕಾಂತ್ ನಾಕಾಳಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು K H P S Devanur.
Sir ಹೇಳಿ.
ಹಿಟ್ಟಿನ ಗಿರಣಿ.
ವೇದಿಕೆಯನ್ನ ಅಲಂಕರಿಸಲು ಇನ್ನು ಕೆಲವೇ ಕ್ಷಣಗಳಲ್ಲಿ.
ಇದು ನಾವು ಮನೆಯಲ್ಲಿ ಕಚ್ಚಾ ವಸ್ತುಗಳಿಂದ ತಯಾರಿಸಿದ್ದೇವೆ. ಇದು ಇದೊಂದು ಡಬ್ಬಿ ಮತ್ತು ಒಂದು ಎಲೆ ಮೋಟರ್ ಹಾಕಿದ್ದೀವಿ. ಇದು ಇದು ಚಾಲು ಮಾಡಿದರೆ ಹಿಂಗೆ ಉಗಿಸುತ್ತದೆ. ನನ್ನ ಹೆಸರು ಕೃಷ್ಣ ಅಮೋಲ್ ಜಾಧವ್. ನನ್ನ ಹೆಸರು ಸುನಿಲ್ ರಾಜು ರಂಗಪ್ಪ. ನಾವು ನಾವು ಆರನೇ ತರಗತಿಯಲ್ಲಿ ಓದುತ್ತೇವೆ.
ಸ್ಕೂಲ್ ಹೇಳ.
ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ.
ಹೇಳ.
ನಾವು ತಯಾರಿಸಿರುವ ಮಾದರಿಯ ಹೆಸರು ನೀ ನಾಲ್ಕು ಹಂತದ ನೀರು ಶುದ್ಧೀಕರಣ.
ಹ್ಞೂ.
ಇಲ್ಲಿ ಮೊದಲಿಗೆ ನಾವು ಹಳ್ಳನ್ನು ಬಳಸಿದ್ದೇವೆ, ಕಡಿಯನ್ನು, ಮತ್ತು ನಾವು ಇಲ್ಲಿ ಸಣ್ಣ ಕಲ್ಲನ್ನು ಬಳಸಿದ್ದೇವೆ, ಉಸುಕನ್ನು ಬಳಸಿದ್ದೇವೆ ಮತ್ತು ಹತ್ತಿಯನ್ನು ಬಳಸಿದ್ದೇವೆ.
ಇದೇನು ಇದೇನು ಇದೇನು?
ಇಲ್ಲಿ ಶುದ್ಧ ನೀರು ಬರುತ್ತಿದೆ.
ಹೆಸರ, ಸ್ಕೂಲ್ ಹೆಸರ?
ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಲ್ಲಮ್ಮನವಾಡಿ. ನನ್ನ ಹೆಸರು ಮನಸ್ವಿ ನಿಂಗಪ್ಪ ದಟ್ಕೆ. ನಾನು ಸರ್ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಮಗೆಲ್ಲ ತಿಳಿದಿರುವ ಹಾಗೆ ನೀರು ಒಂದು ಅಮೂಲ್ಯ ಸಂಪತ್ತು. ನಾನು ನನ್ನ ಹೆಸರು ಸೋನಾಲಿ ಪರಶುರಾಮ್ ಗುರುಡ್.
ಇನ್ನೊಮ್ಮೆ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಲ್ಲಮ್ಮನವಾಡಿಯಿಂದ ಬಂದಿದ್ದೇನೆ.
Sir, our model name is the greenhouse effect, sir. My name is Priyanka and my friend name is Amrita. We are from Royal School Athani. Today we are today we have done this model to bring awareness among the people that we should keep our earth clean and green. How to keep it green and clean? Nowadays, because of summer, it is being all dried up. How to keep it clean? We are going to explain now, sir.
ಸ್ವಲ್ಪ ಮುಂದೆ.
And it absorbs the sun rays and it absorbs the sun rays it absorbs the sun, sun rays of the earth and it radi- reduces the heat. The greenhouse is a house made of a glass. We can use this for growing the plants. The sun reduces and the plants and the animals inside the greenhouse. During the day, the, the sun heats up the earth's atmosphere, and at night when the earth cools down, the during this process, the greenhouse gases absorb the heat.
Thank you.
ಇದು ಪೀನ ಮಸೂರದಿಂದ ವರ್ತಿಸ ಈ ವಿಜ್ಞಾನದ ಮಾದರಿಯನ್ನು ತಯಾರಿಸಲು ನಾವು ವಿದ್ಯುತ್ ದೀಪ ಮತ್ತು ಕಾರ್ಡ್ಬೋರ್ಡ್ ಅನ್ನು ಬಳಸಿದ್ದೇವೆ. ಈ ವಿಜ್ಞಾನದ ಮಾದರಿಯ ವಿದ್ಯುತ್ ದೀಪದಲ್ಲಿ ನೀರನ್ನು ತುಂಬಿದಾಗ ಆ ದೀಪವು ಪೀನ ಮಸೂರದಂತೆ ವರ್ತಿಸುತ್ತದೆ. ಒಂದು ನಿರ್ದಿಷ್ಟ ಅಂತರದಲ್ಲಿ ವಸ್ತುವಿನ ಮೇಲಿನ ಕಿರಣಗಳು ನೀರು ತುಂಬಿದ ವಿದ್ಯುತ್ ದೀಪದ ಮೂಲಕ ಹಾಯಿಸಿದಾಗ ಆ ದೀಪವು ಪೀನ ಮಸೂರದಂತೆ ವರ್ತಿಸುತ್ತದೆ. ಆದ ಕಾರಣ ವಸ್ತುವಿನ ಪ್ರತಿಬಿಂಬವು ಪೀನ ಮಸೂರದ ವಿದ್ಯುತ್ ಬಲ್ಬ್ನ ಇನ್ನೊಂದು ಬದಿಯಲ್ಲಿ ಬೀಳುತ್ತದೆ. ಇಲ್ಲಿ ಉಂಟಾದ ಪ್ರತಿಬಿಂಬವು ತಲೆ ಕೆಳಗಾದ ಸತ್ಯ ಪ್ರತಿಬಿಂಬವಾಗಿರುತ್ತದೆ. ವನಿತಾ ಶಿವಪ್ಪ ಬೀಳೂರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮಸರಗುಪ್ಪಿ.
ಗಳಲ್ಲಿ ಸೆನ್ಸರ್ ಆಧಾರಿತ ಅಪಘಾತಗಳನ್ನು ತಡೆಗಟ್ಟುವ ಒಂದು ವಿಧಾನವನ್ನು ಹೇಳುತ್ತೇನೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ನಮ್ಮ ಭಾರತದಲ್ಲಿ ತಿರುವು ರಸ್ತೆಗಳಲ್ಲಿ ಹೆಚ್ಚಾಗಿ ಅಪಘಾತಗಳು ಕಂಡುಬರುತ್ತವೆ.
ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಲಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಶ್ರೀ ಮುರುಘೇಂದ್ರ ಶಿವಯೋಗಿಗಳ ಮಠ ನವಿಲುಗರಗಾಂವ್ ಪರಮ ಪೂಜ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಅವನ್ನು ಆ ತಿರುವು ರಸ್ತೆಗಳಲ್ಲಿ ಆಗುವ ಅಪಘಾತಗಳನ್ನು ತಡೆಗಟ್ಟುವ ವಿಧಾನವನ್ನು ಹೇಳುತ್ತೇನೆ. ಬೆಟ್ಟ ಗುಡ್ಡಗಳಂತಹ ಪ್ರದೇಶಗಳಲ್ಲಿ ವಾಹನಗಳನ್ನು ಚಲಾಯಿಸುವುದು ತುಂಬಾ ಕಷ್ಟಕರ ಕೆಲಸ.
ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಪರಮ ಪೂಜ್ಯರನ್ನ ಶರಣು ಶರಣಾರ್ಥಿಗಳೊಂದಿಗೆ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಏಕೆಂದರೆ ಅಲ್ಲಿ ಒಂದು ಕಡೆ ಚಲಿಸುವ ವಾಹನ ಇನ್ನೊಂದು ಕಡೆ ಕಾಣಿಸುವುದಿಲ್ಲ.
ಕಾರ್ಯಕ್ರಮದ ಉದ್ಘಾಟಕರಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ಧುರೀಣರಾಗಿರುವ ಸಿಆರ್ಪಿಗಳು ನಾಗಗಾಂವ್ ದಯಮಾಡಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕೆಂದು ಸರ್ ಅವರಲ್ಲಿ ಮನವಿಯನ್ನು ಮಾಡೋದ್ರ ಮೂಲಕವಾಗಿ ದಯಮಾಡಿ ವೇದಿಕೆಗೆ ಆಗಮಿಸಬೇಕೆಂದು ಶ್ರೀ ಯು ಪಿ ಸಾಲಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಆದ್ದರಿಂದ ನಾವು
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಬಾಳಾಸಾಹೇಬ್ ಲೋಕಾಪುರ್, ಹಿರಿಯ ಸಾಹಿತಿಗಳು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯರು ಅಥಣಿ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕೆಂದು ಈ ಮೂಲಕ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿರುವ ಎಲ್ಲ ಗಣ್ಯಮಾನ್ಯರು ಮತ್ತು ಮುದ್ದು ವಿದ್ಯಾರ್ಥಿಗಳು ಕೂಡ ವೇದಿಕೆಯ ಶ್ರೀ ಗುರುಪಾದ ಸವದಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕಟಗೇರಿ, ದಯಮಾಡಿ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕು ಸರ್. ಶ್ರೀ ಶಿವರುದ್ರ ನೇಮಗೌಡ, ಅಧ್ಯಕ್ಷರು ಪಿಕೆ, ದಯಮಾಡಿ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕು. ಶ್ರೀ ಅಶೋಕ್ ಮಗದುಂ, ಅಧ್ಯಕ್ಷರು ಪಿಕೆಪಿಎಸ್ ಕಟಗೇರಿ, ದಯಮಾಡಿ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕು. ಶ್ರೀ ರಸೂಲ್ ನದಾಫ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಬಳಬಾಳ್, ಶ್ರೀ ಎನ್ ಕೆ ಪಾಟೀಲ್, ಹಿರಿಯ ವಕೀಲರು ಕೊಡಗಾನೂರ್, ಶ್ರೀ ಬಿ ಎಂ ಹಿರೇಮಠ್, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಥಣಿ, ಶ್ರೀ ಬಿ ಎಲ್ ಪೂಜಾರಿ, ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತು ವೇತನ ಸಹಕಾರಿ ಸಂಘ ಅಥಣಿ, ದಯಮಾಡಿ ಇವರೆಲ್ಲ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡುವುದರ ಮೂಲಕವಾಗಿ ಇವತ್ತಿನ ಕಾರ್ಯಕ್ರಮದ ಗೌರವ ಉಪಸ್ಥಿತಿಗಳಾಗಿರುವ ಶ್ರೀ ಸಂಜು ಪವಾರ್, ನಿರ್ದೇಶಕರು, ರೇಣುಕಾ ಬ್ಯಾಂಕ್ ಕೊಡಗಾನೂರು, ದಯಮಾಡಿ ಇವರೆಲ್ಲ ವೇದಿಕೆಯ ಗ್ರಾಮ ಪಂಚಾಯತ್ ಸದಸ್ಯರು ಕೊಡಗಾನೂರು, ಶ್ರೀ ತುಕಾರಾಮ್ ಅವತಾಡೆ, ಗ್ರಾಮ ಪಂಚಾಯತ್ ಸದಸ್ಯರು ಕೊಡಗಾನೂರು. ಈಗ ತಾನೇ ಕಾರ್ಯಕ್ರಮದ ಉದ್ಘಾಟಕರಾಗಿರುವ ಸನ್ಮಾನ್ಯ ಶ್ರೀ ಚಿದಾನಂದ ಸವದಿ ಯುವ ಧುರೀಣರು, ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ವೇದಿಕೆಗೆ ಹೃದಯ ತುಂಬಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ದಯಮಾಡಿ ಉದ್ಘಾಟನೆಯ ಸ್ಥಾನವನ್ನ ಅಲಂಕರಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನೇತಾರರಾಗಿರುವ ಸನ್ಮಾನ್ಯ ಶ್ರೀ ಚಿದಾನಂದ ಸವದಿ ಸರ್ ಅವರಿಗೆ ವೇದಿಕೆಗೆ ಸ್ವಾಗತ. ಹಾಗೆ ವೇದಿಕೆಯ ಮುಂಭಾಗ ಕೊಡಗಾನೂರು, ಶ್ರೀಮತಿ ನಗೀನಾ ಗುಲಾಬ್ ಸೇಠ್, ಗ್ರಾಮ ಪಂಚಾಯತ್ ಸದಸ್ಯರು ಕೊಡಗಾನೂರು, ಇವರೆಲ್ಲ ವೇದಿಕೆಯ ಮುಂಭಾಗದಲ್ಲಿ ಶ್ರೀ ಸುಧಾಕರ್ ರಸೂಲ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಟಗೇರಿ, ಶ್ರೀ ಅಪ್ಪಾಸ ಮುಜಾವರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಕೊಡಗಾನೂರು, ಶ್ರೀ ಭೀಮಸಿ ಪೂಜಾರಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಕೊಡಗಾನೂರು, ಶ್ರೀ ಅನ್ನಾಸ ಬಾಬರ್. ಸರ್ಕಾರ ಹೊರಡಿಸಿರುವ ವಿಜ್ಞಾನ ಪ್ರತಿಜ್ಞಾ ವಿಧಿ ಇವತ್ತು ಎಲ್ಲ ಶಾಲೆಗಳಲ್ಲಿ ಮಾಡಬೇಕು ಅನ್ನೋದನ್ನ ಹೇಳಿದ್ರ ಮೂಲಕವಾಗಿ ದಯಮಾಡಿ ತಾವೆಲ್ಲರೂ ಎದ್ದು ನಿಲ್ಲುವುದರ ಮೂಲಕವಾಗಿ ಇವತ್ತು ವಿಜ್ಞಾನ ಪ್ರತಿಜ್ಞಾ ವಿಧಿಯನ್ನ ನಾವೆಲ್ಲರೂ ಈ ಸಂದರ್ಭದಲ್ಲಿ ಮಾಡೋಣ. ಒಂದಾದ ಐವತ್ತೊಂದನೇ ವಿಧಿಯ ಅನ್ವಯ ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ. ಮೌಢ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಸಮಾಜಕ್ಕೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು ಈ ಮೂಲಕ ರಾಷ್ಟ್ರೀಯ ವಿಜ್ಞಾನ ಹಾತ್ ನೀಚೆ.